ಅವರು ಮಕ್ಕಳು ತೋರ್ಸಕ್ ಬಂದಿರೋ.
ಜೈ ಶ್ರೀರಾಮ್.
ನನ್ನ ಮಗ ನೋಡಿ ಹೆಂಗ್ ರೆಡಿಯಾಗಿ ಹೋಯ್ತವ್ನೆ.
Welcome to channel.
Good morning ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಾವು ಮೈಸೂರಿಗೆ ಶಾಪಿಂಗ್ ಹೋಗ್ತಾ ಇದ್ದೀವಿ. ಇವಾಗ ತಿಂಡಿ ಎಲ್ಲ ಮನೇಲಿ ತಿಂಡಿ ಎಲ್ಲ ಮುಗಿಸ್ಕೊಂಡು ನಮ್ಮ ಅಮ್ಮನ ಮನೆಯಿಂದ ನಮ್ಮ ಅತ್ತೆ ಮನೆಗೆ ಹೋಗಿ ಎಲ್ಲ ಮತ್ತೆ ಮಾವನೆಲ್ಲ ಕರ್ಕೊಂಡು ಅಲ್ಲಿಂದ ಮೈಸೂರಿಗೆ ಹೋಗ್ತೀವಿ. ಇವತ್ತು ನಮ್ಮ ಯಜಮಾನರು ನಂಗೆ ಏನೇನು ಕೊಡಿಸ್ತಾರೆ ಅಂತ ನೋಡೋಣ. ಬನ್ನಿ, ನಗಾಡ್ತಾವ್ರೆ ಹೇಳಿದ್ರೆ. ನಾವು ಊರಿಂದ ಬರೋ ಅಷ್ಟರಲ್ಲಿ ನಮ್ಮ ಅತ್ತೆ ಮಾವ ಇಬ್ಬರು ರೆಡಿಯಾಗಿ ನಮಗೋಸ್ಕರನೇ ಕಾಯ್ತಾಯಿದ್ರು. ಮತ್ತು ನಮ್ಮ ಅತ್ತೆ ಮಾವ ಇಬ್ಬರನ್ನು ಕರ್ಕೊಂಡು ಮನೆಯೆಲ್ಲ ಲಾಕ್ ಮಾಡಿಕೊಂಡು ಕಾರತ್ತಿ ನಾವು ಮೈಸೂರಿಗೆ ಹೋಗೋಣ ಅಂತೇಳಿ ಹೊರಟಿದ್ದಾಯಿತು. ಇವತ್ತು ಏನೇನು ಶಾಪಿಂಗ್ ಮಾಡ್ತೀವಿ ಮತ್ತು ನಮ್ಮ ಮನೆಯವ್ರದ್ದು ನಮ್ಮ ಮಾವಂದು ಎಷ್ಟು ಜೇಬು ಖಾಲಿ ಮಾಡ್ತೀವಿ ಅಂತ ನೋಡೋಣ. ಊರೆಲ್ಲ ನೋಡ್ತಾ ನೋಡ್ತಾ ಮಾತಾಡ್ತಾ ಮಾತಾಡ್ತಾ ನಾವು ಮೈಸೂರು ಬಂದು ತಲುಪಿದ್ದಾಯಿತು. ನಾವು ಫಸ್ಟಿಗೆ ಬಂದಿದ್ದು ಜ್ಯುವೆಲರಿ ಶಾಪಿಗೆ ಬಂದ್ವು. ಇನ್ನೇನೋ ವರಮಹಾಲಕ್ಷ್ಮಿ ಹಬ್ಬ ಹತ್ತಿರದಲ್ಲೇ ಇರೋದ್ರಿಂದ ಮನೆಗೆ ಏನಾದರೂ ಸ್ವಲ್ಪ ಬೆಳ್ಳಿ ಸಾಮಾನು ಬೇಕಿತ್ತು ತೊಗೋತೀನಿ ಅಂತ ನಮ್ಮ ಅತ್ತೆ ಅಂದರು. ಅದಕ್ಕೋಸ್ಕರ ನಾವು ಫಸ್ಟು ಜ್ಯುವೆಲರಿ ಶಾಪಿಗೆ ಬಂದ್ವು. ನಾನು ನನ್ನ ತಂಗಿ ಈ ಕಡೆ ಸ್ಟೆಪ್ ಹತ್ಕೊಂಡು ಬಂದ್ವು. ನಮ್ಮ ಅತ್ತೆ ಮತ್ತು ನಮ್ಮ ಮಾವನ ಕರ್ಕೊಂಡು ನಮ್ಮ ಮನೆಯವರು ಆ ಕಡೆ ಲಿಫ್ಟಲ್ಲಿ ಬಂದರು. ಅವ್ರಿಗೆ ನಡೆಯೋಕ್ಕಾಗಲ್ಲ, ಸ್ವಲ್ಪ ಮೆಟ್ಲತ್ತ ಕಷ್ಟ ಆಗುತ್ತೆ ಅಂತ. ಬೆಳ್ಳಿ ಸಾಮಾನು ತೊಗೋತೀನಿ ಅಂತ ಹೇಳಿದ್ದಾರೆ, ಆದರೆ ಏನು ತೊಗೋತಾರೆ ಅಂತ ಗೊತ್ತಿಲ್ಲ. ಏನು ತೊಗೋತಾರೆ ಅಂತ ನನಗೂ ಕ್ಯೂರಿಯಾಸಿಟಿ ಇದೆ. ಏನು ತೊಗೋತಾರೆ ಅಂತ ನೋಡೋಣ ಬನ್ನಿ. ನಾವೂ ಇದಲ್ಲ ಅದು ಅದಲ್ಲ ಇದು, ಈ ಡಿಸೈನ್ ಬೇಡ ಆ ಡಿಸೈನು, ಆ ಡಿಸೈನ್ ಬೇಡ ಈ ಈ ಡಿಸೈನು ಅಂತ ಹುಡುಕಿ ಹುಡುಕಿ ಸೆಲೆಕ್ಷನ್ ಮಾಡಿದ್ದಾಯಿತು. ನಾವು ಪಾಪ ಕೇಳಿದ್ನೆಲ್ಲ ಅವರು ಪೇಷನ್ಸಿಂದ ತುಂಬ ಚೆನ್ನಾಗಿ ತೋರಿಸಿದ್ರು. ಕೊನೆಗೆ ಸೆಲೆಕ್ಷನ್ ಮಾಡಿ ತೊಗೊಂಡ್ವು. ನಾವು ತೊಗೊಂಡಿದ್ದ ವಸ್ತು ಇದೇನೆ, ಒಂದು ಉದ್ದರಣಿ ಮತ್ತು ಒಂದು ಅಕ್ಷತೆ ಬಟ್ಲು ಏನೋ ಬೇಕಿತ್ತು ಅಂತ ಅಂದರು. ಮತ್ತೇನೋ ಹೂವು ಇಡೋಕ್ಕೆ ಆ ಥರ ಹೇಳಿ ಒಂದು ಮೂರು ತೊಗೊಂಡ್ರು. ನಮ್ಮ ಅತ್ತೆ ನಾವು ಸ್ವಲ್ಪ ಡಿಸೈನ್ ಎಲ್ಲ ನೋಡಿ ತೊಗೊಂಡ್ವು. ಅವರೇ ಹೇಳ್ತಾರೆ ಈ ಥರ ತೊಗೊಳ್ಳಿ ಮೇಡಮ್ ಚೆನ್ನಾಗಿರತ್ತೆ ಅಂತೇಳಿ. ತುಂಬ ಚೆನ್ನಾಗಿ ಅಟೆಂಡ್ ಮಾಡ್ತಾರೆ.
ನಾವು ಕೇಳಿದ್ದು ಎಷ್ಟು ಅದು ಇದು ಅಂತ ಎಷ್ಟೇ ಸಲ ಕೇಳಿದ್ರು ಪಾಪ ಪೇಷನ್ಸಿಂದ ತೋರಿಸ್ತಾರೆ. ನನಗಂತೂ ತುಂಬ ಇಷ್ಟ ಆಯಿತು ಇಲ್ಲಿ. ಬೆಳ್ಳಿ ಸಾಮಾನು ಸೆಲೆಕ್ಷನ್ ಆದಮೇಲೆ ನನ್ನ ತಂಗಿಗೇನೋ ಮೂಗ್ಬಟ್ಟು ಬೇಕಾಗಿತ್ತಂತೆ. ಅವಳು ಮೂಗ್ಬಟ್ಟು ಮುರಿದೋಗ್ಬಿಟ್ಟಿತ್ತು ಹಿಂದಿನ ದಿನಾನೇ. ಮೂಗ್ಬಟ್ಟು ತೊಗೋತೀನಿ ಅಂತ ಅಂದ್ಲು. ಅದಕ್ಕೋಸ್ಕರ ನಾವು ಈ ಕಡೆ ಮೂಗ್ಬಟ್ಟು ಸೆಲೆಕ್ಷನ್ ಮಾಡೋಣ ಅಂಥೇಳಿ ಈ ಕಡೆ ಬಂದು. ಹೌದಾ?
ನೋಡಿ, ಇದೆಲ್ಲ ಅಷ್ಟೇ ಇರುತ್ತೆ.
ಹಾಂ,
ಸಹರಳು ಸ್ವಲ್ಪ ದೊಡ್ಡದಿರುತ್ತೆ ಅಷ್ಟೇ, ಬೇರೆ ಏನಿಲ್ಲ.
ಅಷ್ಟೇ.
ಸೈಜೆಲ್ಲ ಹಂಗಂಗೆ ಬರುತ್ತೆ.
ಅದು ಸಾಕಾ? ಓಕೆ,
ಸಾಕು. ಅವ್ರು ಕೊಟ್ಟು ಕಳಿಸ್ತೀನಿ.
ಇದೆಲ್ಲ ಅದು ಅದೆಲ್ಲ ಇದು ಅಂತ ಹೇಳಿ ಹುಡುಕಿ ಹುಡುಕಿ ಅಂಗಡಿಯವ್ರಿಗೆ ಸ್ವಲ್ಪ ಲೈಟಾಗಿ ತಲೆ ತಿಂದು ನಮಗೇನು ಬೇಕು ಅದನ್ನು ತಗೊಂಡು ಬಿಲ್ ಮಾಡಿಸ್ಕೊಂಡು ಹೊರಟಿದ್ದಾಯಿತು. ನಾವು ಬಂದಿದ್ದ ಜುವೆಲರಿ ಶಾಪ್ ಬಂದು ಲಲಿತಾ ಜುವೆಲರಿ ಶಾಪ್. ಇದು ಮೈಸೂರು ಬಸ್ ಸ್ಟ್ಯಾಂಡ್ ಹತ್ರನೇ ಇದೆ. ಈ ಅಂಗಡೀಲಿ ಕಲೆಕ್ಷನ್ಸ್ ಅಂತೂ ಸಿಕ್ಕಾಪಟ್ಟೆನೇ ಚೆನ್ನಾಗಿದೆ ಮತ್ತು ಕಸ್ಟಮರ್ಸ್ನೂ ಅಷ್ಟೇ ತುಂಬ ಚೆನ್ನಾಗಿ ಅಟೆಂಡ್ ಮಾಡ್ತಾರೆ. ಬೇರೆ ಕಡೆಗಿಂತ ನನಗೆ ಇಲ್ಲಿ ಕಲೆಕ್ಷನ್ಸು ತುಂಬ ಇಷ್ಟ ಆಯಿತು ಮತ್ತು ಅವ್ರು ಅಟೆಂಡ್ ಮಾಡಿದ ರೀತಿಯೂ ನಂಗೆ ತುಂಬ ಇಷ್ಟ ಆಯಿತು. ನಾವು ಶಾಪಿಂಗ್ ಎಲ್ಲ ಮುಗಿಸೋಷ್ಟರಲ್ಲಿ ಮಧ್ಯಾಹ್ನ ಆಗೋಗಿತ್ತು. ಹೊಟ್ಟೆ ಬೇರೆ ಸಿಕ್ಕಾಪಟ್ಟೆ ಹಸಿತಾಯಿತ್ತು. ನಮ್ಮ ಶಾಪಿಂಗ್ ಕೂಡ ಇನ್ನೂ ಬಾಕಿ ಇತ್ತು. ಆದರೆ ಮೊದಲು ಹೊಟ್ಟೆ ಹಸಿತಿತ್ತಲ್ಲ, ಫಸ್ಟು ಊಟ ಮಾಡಿಬಿಡೋಣ, ಎನರ್ಜಿ ಬೇಕಲ್ಲ ಬೇರೆ ಮತ್ತು ಶಾಪಿಂಗ್ ಮಾಡೋಕ್ಕೆ ಅಂತೇಳಿ ಊಟ ಮಾಡೋಣ ಅಂಥೇಳಿ ನಾವು ಕಾರತ್ತು ಒಂದು ಹೋಟೆಲಿಗೆ ಬಂದ್ವು. ಹೋಟೆಲಿಗೆ ಬಂದು ಊಟ ಎಲ್ಲ ಮಾಡಿ ಮುಗಿಸಿ ಆದಮೇಲೆ ಸೀರೆ ಶಾಪಿಂಗ್ ಒಂದು ಬ್ಯಾಲೆನ್ಸ್ ಇತ್ತು ಅಂತ ಹೇಳಿ ನಾವು ಸೀರೆ ಶಾಪಿಂಗ್ ಮಾಡೋಣ ಅಂತ ಹೇಳಿ ಹೊರಟು ಅಲ್ಲಿಂದ. ಅಂತೂ ಇಂತೂ ಟ್ರಾಫಿಕ್ ಮಧ್ಯೆ ಸೀರೆ ಅಂಗಡಿ ಬಂದು ತಲುಪಿದ್ದಾಯಿತು. ನಾವು ಇಲ್ಲಿ ಬಂದು ನೋಡಿದ್ರೆ ಸಿಕ್ಕಾಪಟ್ಟೆ ಜನ ಇದ್ದರು. ಎಷ್ಟಾದರೂ ಜನ ಇರಲಿ, ಸೀರೆ ಅಂಗಡಿಗೆ ಬಂದಮೇಲೆ ನಾವು ಹೆಣ್ಮಕ್ಳು ವಾಪಸ್ ಹೋಗೋದುಂಟಾ? ಸರಿ ಅಂತ ಹೇಳಿ ನೋಡೋಣ ಅಂತ ಒಳಗಡೆ ಬಂದಿದ್ದು ಆಯಿತು. ನಾವು ಸೀರೆ ನೋಡೋಕ್ಕೆ ಶುರು ಮಾಡಿದ್ದು ಆಯಿತು. ನಾವು ಯಾವ ಸೀರೆ ತೊಗೋತೀವಿ ಅಂತ ಹೇಳಿ ನೋಡೋಣ ಬನ್ನಿ. ಆ ಡಿಸೈನ್ ಬೇಡ ಈ ಡಿಸೈನು, ಈ ಡಿಸೈನ್ ಬೇಡ ಆ ಡಿಸೈನು, ಆ ಕಲರ್ ಕೊಟ್ಟರೆ ಈ ಕಲರು, ಈ ಕಲರ್ ಕೊಟ್ಟರೆ ಆ ಕಲರು ಅಂತ ಹೇಳಿ ಹುಡುಕಿ ಹುಡುಕಿ ಸೀರೆ ತೊಗೊಂಡಿದ್ದಾಯಿತು. ಪಾಪ ಸೀರೆ ಅಂಗಡಿಯವ್ರಿಗಂತೂ ಎಷ್ಟು ಕೋಪ ಬಂದಿರುತ್ತೋ ಏನೋ ನಮ್ಮ ಸೀರೆ ತೊಗೊಳ್ಳೋರ ಮೇಲೆಲ್ಲ. ಪಾಪ ನಾವಂತೂ ಏನೋ ಒಂದು ಸೀರೆ ತೊಗೊಳಕ್ಕೆ ಹತ್ತು ಸೀರೆ ತೆಗೆಸ್ತೀವಿ. ಪಾಪ ಇಡೀ ದಿನ ಅವ್ರು ಹೆಂಗಾದರೂ ಕಾಲ ಕಳೀತಾರೆ. ಸೀರೆ ತೊಗೊಂಡು ಪೂಜೆಗೆ ಬ್ಲೌಸ್ ಪೀಸ್ ಬೇಕು ಅಂತ ಹೇಳಿ ಬ್ಲೌಸ್ ಪೀಸ್ ಅಂಗಡಿಗೆ ಬಂದು ಬ್ಲೌಸ್ ಪೀಸು ತೊಗೊಂಡಿದ್ದಾಯಿತು. ಇವತ್ತಿಡೀ ಶಾಪಿಂಗ್ ಮುಗಿಸ್ಕೊಂಡು ನಾವು ಊರ ಕಡೆ ಹೊರಟಿದ್ದಾಯಿತು ಮೈಸೂರಿಗೆ ಬಾಯ್ ಬಾಯ್ ಹೇಳಿ. ನಾವು ಯಾವ ಸೀರೆ ತೊಗೊಂಡ್ವು ಮತ್ತು ಎಷ್ಟು ರೂಪಾಯಿ ಸೀರೆ ತೊಗೊಂಡ್ವು ಮತ್ತು ಯಾವ ಥರ ಸೀರೆ ತೊಗೊಂಡ್ವು ಅಂತ ನಾನು ಊರಿಗೆ ಹೋದ್ಮೇಲೆ ತೋರಿಸ್ತೀನಿ.
ಇದು ಶಾಪಿಂಗ್ನ ಕಂಟಿನ್ಯೂಷನ್ ಬ್ಲಾಗು. ನಾನು ಮೊದಲೇ ಹೇಳಿದ್ದೆ ಸೀರೆ ತೋರಿಸ್ತೀನಿ ಅಂತ. ನಾವು ರಾತ್ರಿ ಬರೋದು ಲೇಟಾಗಿ ಹೋಗ್ಬಿಡ್ತು, ರಾತ್ರಿ ಆಗ್ಬಿಡ್ತು. ಬಂದಮೇಲೆ ನಾವು ಸೀರೆನ ಓಪನ್ ಮಾಡಿ ನೋಡಲಿಕ್ಕಾಗಲಿಲ್ಲ, ಅದಕ್ಕೆ ವಿಡಿಯೋ ಮಾಡಲಿಲ್ಲ. ಇವಾಗ ನೋಡೋಣ ಅಂತ ಹೇಳಿ ಹಾಗೆ ನಿಮಗೂ ತೋರಿಸೋಣ ಅಂತ ಹೇಳಿ ತೆಗಿತಾ ಇದ್ದೀನಿ. ನಾವು ತೊಗೊಂಡಿದ್ದ ಸೀರೆ ಇದೆ. ಈ ಸೀರೆ ಬಂದು ಮೈಸೂರು ಸಿಲ್ಕ್ ಸ್ಯಾರಿ, ತುಂಬ ಚೆನ್ನಾಗಿದೆ. ಇದು ಕಲರ್ ಬಂದು ಪಿಂಕು ಮತ್ತು ಗೋಲ್ಡನ್ ಕಲರ್ ಬಾರ್ಡ್ರು ಬಂದಿದೆ. ಮತ್ತು ಪಲ್ಲುನೂ ಅಷ್ಟೇ ಪಿಂಕ್ ಮತ್ತು ಗೋಲ್ಡನ್ ಬಂದಿದೆ. ಇನ್ನೊಂದಂದರೆ ಮಧ್ಯೆ ಮಧ್ಯೆ ಜರಿ ಬಂದಿದೆ. ಸೀರೆ ಅಂತೂ ತುಂಬಾ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಮ್ಮ ಅತ್ತೆನೇ ತುಂಬ ಇಷ್ಟಪಟ್ಟರು. ಇದು ಸೀರೆ ಕಲರ್ ಬಂದು ಯೆಲ್ಲೋ ಕಲರ್ ಇದೆ, ಆದರೆ ನೋಡೋಕ್ಕೆ ಸ್ವಲ್ಪ ವಿಡಿಯೋದಲ್ಲಿ ಸ್ವಲ್ಪ ಸಾಫ್ರನ್ ಕಲರ್ ಥರ ಕಾಣ್ತಿದೆ, ಆದರೆ ಯೆಲ್ಲೋ ಕಲರ್ ಇದೆ. ಮತ್ತು ಮಧ್ಯೆ ಮಧ್ಯೆ ಜರಿ ಬಂದಿರೋದಕ್ಕೆ ಸ್ಯಾರಿ ಲುಕ್ ಅಂತೂ ತುಂಬಾ ಚೆನ್ನಾಗಿದೆ, ಅಂದರೆ ತುಂಬ ಸಾಫ್ಟಾಗಿದೆ. ನಮ್ಮ ಅತ್ತೆಗಂತೂ ತುಂಬಾ ಇಷ್ಟ ಆಗಿದೆ. ಅವರು ತುಂಬ ದಿನದ ಆಸೆ ಮೈಸೂರು ಸಿಲ್ಕ್ ಸ್ಯಾರಿ ತೊಗೋಬೇಕು ಅಂತ ಪಾಪ ತುಂಬ ದಿನದಿಂದ ಇದು ಮಾಡ್ತಾಯಿದ್ರು, ಆದರೆ ಟೈಮ್ ಬಂದಿರಲಿಲ್ಲ ಅವ್ರಿಗೆ ತೊಗೊಳಕ್ಕೆ. ಇವಾಗ ಕಾಲ ಕೂಡ ಬಂತು, ಇಲ್ಲ ತೊಗೊಂಡೆ ತೊಗೊಳ್ಳೋಣ ಅಂತೇಳಿ ಪಾಪ ಈ ಸಲ ತೊಗೊಂಬಿಟ್ರು. ವರಮಹಾಲಕ್ಷ್ಮಿ ಹಬ್ಬಕ್ಕೂ ಆಗುತ್ತೆ, ಮತ್ತು ಅವರು ನಾನು ಇಷ್ಟಪಟ್ಟು ತೊಗೊಂಡಂಗೂ ಆಗುತ್ತೆ ಅಂತ ಹೇಳಿ. ಇದು ನನ್ನ ಮೊದಲ ಶಾಪಿಂಗ್ ವಿಡಿಯೋ ಆಗಿರುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ನಾವು ಶಾಪಿಂಗ್ ಹೋದ ದಿನವೇ ಅಲ್ಲಿ ಚಾಮುಂಡೇಶ್ವರಿ ಹಬ್ಬ ಇತ್ತು, ಅಲ್ಲಿ ಚಾಮುಂಡೇಶ್ವರಿ ಕೂರಿಸಿದ್ರು ಅಂತ ಹೇಳಿ ನಾನು ಅದರದ್ದೊಂದು ವಿಡಿಯೋ ಮಾಡಿ ಹಾಕಿದೆ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. Thank you all.
Thank you for watching.